ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ. ಇವತ್ತು ನಮ್ಮ ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನ ಮುಗಿದು ಎರಡನೇ ದಿನ ನಡೀತಾ ಇದೆ. ಅಭೂತಪೂರ್ವವಾದಂಥ ಚರ್ಚೆ ವಚನ ಸಾಹಿತ್ಯದ ಹಿನ್ನೆಲೆಯಲ್ಲಿ ನಡೀತಾ ಇದೆ. ಹಾಗೆ ವಚನಗಳು ಇವು ಯಾವುದೇ ವೇದೋಕ್ತವಾದಂಥವಲ್ಲ, ಆಗಮದವೂ ಕೂಡ ಅಲ್ಲ. ಬಸವಾದಿ ಶಿವಶರಣರು ಇಷ್ಟಲಿಂಗವನ್ನು ಧರಿಸಿ ಲಿಂಗ ಪ್ರಾಣ ಪ್ರಾಣ ಲಿಂಗ ಅನ್ನೋಂಥ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿ ಸಿದ್ಧಿಸಿದ ಅನುಭವದಿಂದ ಬರೆದಂಥ ಅನುಭವ ಜ್ಞಾನ ಅಂಥೇಳಿ ಡಾಕ್ಟರ್ ಸಿದ್ದರಾಮ ಶರಣ ಬೆಲ್ದಾಳ್ ಅವರು ಅಧಿಕೃತ ಪ್ರಕಟಗೊಳಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು. ಅವರ ಜ್ಞಾನ ವಿಜ್ಞಾನ ತತ್ವಜ್ಞಾನಕ್ಕೆ ಹೃತ್ಪೂರ್ವಕವಾದಂಥ ಶರಣು ಶರಣಾರ್ಥಿಗಳು. ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಇದ್ದಂಥ ಕಾಯಕ ಕುಲಕಸುಬುಗಳು, ಆ ಶರಣರು ಶರಣತ್ವದ ದಾರಿಯಲ್ಲಿ ಶರಣರಾಗಿ ನಡ್ಕಂತ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂಥ ಶರಣತ್ವದಿಂದ ಕೆಲವು ಸ್ವಾರ್ಥಿಗಳು ಲಿಂಗಾಯತರಾಗಿ ಇವತ್ತು ಇದ್ದಾರೆ. ಶರಣತ್ವದಿಂದ ತಪ್ಪಿಸಿಕೊಂಡು ಬಂದಂಥವರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂಥ ಸ್ವಾರ್ಥಿಗಳಿಂದ ಇವತ್ತು ಶರಣತ್ವ ಲಿಂಗದ ಆಚಾರ ವಿಚಾರ ಸಂಸ್ಕಾರದಿಂದ ಹೊರಗುಳಿದಿದೆ. ಆದರೆ ಆ ಶರಣತ್ವದಲ್ಲಿ ನಡೀತಾ ಇದ್ದಂತಹ ಕೆಲವು ಕಾಯಕದ ಸಮುದಾಯಗಳು ಇವತ್ತು ಪರಿಶಿಷ್ಟರಾಗಿ ಇದೇ ಲಿಂಗಾಯತರಿಂದ ಶೋಷಣೆಗೆ ಒಳಗಾಗಿದ್ದರಿಂದ ಬ್ರಾಹ್ಮಣ್ಯಕ್ಕಿಂತಲೂ ಹೆಚ್ಚಿನದಾದಂಥ ಶೋಷಣೆ ಮಾಡೋಕ್ಕೆ ಇವರೇ ಮುಂದಾಗಿದ್ದರಿಂದ ಇನ್ನೂ ಕೆಲವು ಕಡೆಯಲ್ಲಿ ಗೌಡ, ಪಟೇಲ, ಶಾನ್ಭೋಗ ಅನ್ನೋಂಥ ಹೆಸರಲ್ಲಿ ಇನ್ನೂ ಕೂಡ ಇದು ಉಳ್ಕೊಂಡಿರ್ತಕ್ಕಂಥದ್ದು ಭಾಳ ವಿಷಾದವಾದಂಥ ಸಂಗತಿ, ವಿಷಾದನೀಯವಾದಂಥ ಸಂಗತಿ. ಯಾರು ಶರಣತ್ವದಿಂದ ತಪ್ಪಿಸ್ಕೊಂಡು ಬಂದು ಇದರಿಂದ ಹೊರಗಡೆ ಬಂದು ಲಿಂಗಾಯತರು ಅಂತ ಹೇಳಿ ಸಂಸ್ಕಾರನೂ ಕೂಡ ಇಲ್ಲದೆ ನಡ್ಕೊಂಬಂದಿರ್ತಕ್ಕಂಥವರಿಂದ ಇಂಥ ಅವಘಡ ಪ್ರಮೋದ ಆಗಿದೆ ಅಂದರೆ ತಪ್ಪಾಗಲಾರ್ದು. ಹಾಗಾಗಿ ಶರಣತ್ವ, ಶರಣರು ಭಾಳ ಅಮೋಘವಾದಂಥ ಕಾಯಕ ಜೀವಿಗಳು, ಲಿಂಗಾಂಗ ಸಾಮರಸ್ಯ, ಲಿಂಗ ಅನುಷ್ಠಾನದಲ್ಲಿ ಬಂದಂಥವರು. ಅಂಥ ಲಿಂಗಾನುಷ್ಠಾನದ ಶರಣತ್ವವನ್ನು ನಾವು ಇವತ್ತು ಉಂಟು ಮಾಡಿದರೆ ಅಭೂತಪೂರ್ವವಾದಂಥ ಯಶಸ್ಸು ಶರಣರನ್ನು ಉಂಟು ಮಾಡೋದರಲ್ಲಿ ಇದೆ. ದೇಶ ಕಟ್ಟುವಂಥದ್ರಲ್ಲಿ, ದ ರಾಷ್ಟ್ರ ಕಟ್ಟೋದ್ರಲ್ಲಿ ಶರಣರ ಪಾತ್ರ ಭಾಳ ಮುಖ್ಯವಾದದ್ದಾಗಿದೆ. ಹಾಗಾಗಿ ಈ ಶರಣತ್ವದಿಂದ ತಪ್ಪಿಸ್ಕೊಂಡು ಬಂದಂಥವ್ರ ಜೊತೆಗೆ ವೀರಶೈವರು ಅನ್ನೋಂಥವರು ಕೂಡ, ಈ ವೇದ ಆಗಮ ಉಪನಿಷತ್ತನ್ನು ಬೆನ್ನತ್ತಿದಂಥವರು, ಇದು ನಮ್ಮದು ಅಂತ ಹೇಳ್ತಕ್ಕಂಥವರು ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದು ಇನ್ನೂ ವಿಷಾದನೀಯವಾದ.